ಮೊದಲನೇ ಪ್ರಶ್ನೆ, ಯಾವ ಜೀವಿಯ ನಾಲಿಗೆ ಕಪ್ಪಾಗಿರುತ್ತದೆ? ಎ ಅಳಿಲು, ಬಿ ಬೆಕ್ಕು, ಸಿ ಇಲಿ, ಡಿ ಜಿರಾಫೆ. ಉತ್ತರ ಡಿ ಜಿರಾಫೆ. ಎರಡನೇ ಪ್ರಶ್ನೆ, ತುಂಬಾ ಟೆನ್ಷನ್ ಆಗಿ ಕೆಲಸ ಮಾಡುವವರಿಗೆ ಬರುವ ಕಾಯಿಲೆ? ಎ ಕಣ್ಣಿನ ಪೊರೆ, ಬಿ ಮರೆವು, ಸಿ ಮಲಬದ್ಧತೆ, ಡಿ ನಿದ್ರಾಹೀನತೆ. ಉತ್ತರ ಬಿ ಮರೆವು. ಮೂರನೇ ಪ್ರಶ್ನೆ, ಭಾರತದಲ್ಲಿ ಸಿಮೆಂಟ್ ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿರುವ ರಾಜ್ಯ ಯಾವುದು? A Andhra Pradesh, B Madhya Pradesh, C Paschim Bangala, D Uttar Pradesh. ಉತ್ತರ ಬಿ ಮಧ್ಯಪ್ರದೇಶ್. ನಾಲ್ಕನೇ ಪ್ರಶ್ನೆ, ಅತ್ಯಂತ ವೇಗವಾಗಿ ಹಾರುವ ಹಕ್ಕಿ ಯಾವುದು? ಎ ಹದ್ದು, ಬಿ ಗಿಳಿ, ಸಿ ಹೆಬ್ಬಾತು, ಡಿ ಆಸ್ಟ್ರಿಚ್. ಉತ್ತರ ಎ ಹದ್ದು. ಐದನೇ ಪ್ರಶ್ನೆ, ವಿಶ್ವ ಪರ್ವತ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಆರು ಜನವರಿ, ಬಿ ಇಪ್ಪತ್ತಾರು ಜನವರಿ, ಸಿ ಇಪ್ಪತ್ತೆರಡು ಡಿಸೆಂಬರ್, ಡಿ ಹನ್ನೊಂದು ಡಿಸೆಂಬರ್. ಉತ್ತರ ಡಿ ಹನ್ನೊಂದು ಡಿಸೆಂಬರ್. ಆರನೇ ಪ್ರಶ್ನೆ, ಆನೆ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಎ ಇಪ್ಪತ್ತಾರು ಹಲ್ಲುಗಳು, ಬಿ ಹನ್ನೆರಡು ಹಲ್ಲುಗಳು, ಸಿ ಐದು ಹಲ್ಲುಗಳು, ಡಿ ಎರಡು ಹಲ್ಲುಗಳು. ಉತ್ತರ ಎ ಇಪ್ಪತ್ತಾರು ಹಲ್ಲುಗಳು. ಏಳನೇ ಪ್ರಶ್ನೆ, ಅಕ್ಕಿಯನ್ನು ಹೆಚ್ಚು ಬಾರಿ ತೊಳೆದರೆ ಯಾವ ರೋಗ ಬರುತ್ತದೆ? A chicken pox, B cholera, C babesiosis, D beriberi. ಉತ್ತರ ಡಿ ಬೆರಿಬೆರಿ. ಎಂಟನೇ ಪ್ರಶ್ನೆ, ಚಿಕಿತ್ಸೆ ನೀಡಲು ವಿಶ್ವದ ಅತ್ಯಂತ ದುಬಾರಿ ಕಾಯಿಲೆ ಯಾವುದು? ಎ ಕ್ಯಾನ್ಸರ್, ಬಿ ಹೃದಯ ರೋಗ, ಸಿ ಕಣ್ಣಿನ ಪೊರೆ, ಡಿ ಕೊರೋನಾ. ಉತ್ತರ ಎ ಕ್ಯಾನ್ಸರ್. ಒಂಬತ್ತನೇ ಪ್ರಶ್ನೆ, ತಾಯಿ ಎದೆ ಹಾಲಿನಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? A vitamin A, B vitamin D, C vitamin E, D vitamin K. ಉತ್ತರ ಮೇಲಿನ ಎಲ್ಲವೂ. ಹತ್ತನೇ ಪ್ರಶ್ನೆ, ಹೆಚ್ಚು ಸಕ್ಕರೆ ರಹಿತ ತಿನ್ನುವುದರಿಂದ ಉಂಟಾಗುವ ಕಾಯಿಲೆ? A piles, B stroke, C ಕಣ್ಣಿನ ಪೊರೆ, ಡಿ ಕ್ಯಾನ್ಸರ್.
ಉತ್ತರ ಡಿ ಕ್ಯಾನ್ಸರ್. ಹನ್ನೊಂದನೇ ಪ್ರಶ್ನೆ, ಯಾವ ಮಾಂಸ ತಿನ್ನುವುದರಿಂದ ಚಿಕ್ಕ ವಯಸ್ಸಿನಲ್ಲಿ ಸಾಯುವ ಅಪಾಯವಿದೆ? ಎ ಬಾಯ್ಲರ್ ಕೋಳಿ, ಬಿ ಮೀನು ಮಾಂಸ, ಸಿ ಹಂದಿ ಮಾಂಸ, ಡಿ ಕುರಿ ಮಾಂಸ. ಉತ್ತರ ಎ ಬಾಯ್ಲರ್ ಕೋಳಿ. ಹನ್ನೆರಡನೇ ಪ್ರಶ್ನೆ, ಕೊಲೆಸ್ಟ್ರಾಲ್ ಹೆಚ್ಚಾದಾಗ ನೋವುಂಟು ಮಾಡುವ ಭಾಗ? ಎ ಬೆರಳು, ಬಿ ಕಣ್ಣು, ಸಿ ಕಾಲು, ಡಿ ಎದೆ. ಉತ್ತರ ಡಿ ಎದೆನೋವು. ಹದಿಮೂರನೇ ಪ್ರಶ್ನೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಆಲೂಗಡ್ಡೆ ಉತ್ಪಾದಿಸುವ ದೇಶ ಯಾವುದು? A Bharat, B Russia, C Singapore, D China. ಉತ್ತರ ಡಿ ಚೀನಾ. ಹದಿನಾಲ್ಕನೇ ಪ್ರಶ್ನೆ, ಸಮೋಸವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Iran, B India, C China, D America. ಉತ್ತರ ಎ ಇರಾನ್. ಹದಿನೈದನೇ ಪ್ರಶ್ನೆ, ಯಾವ ದೇಶದ ಜನರು ಮಣ್ಣಿನಿಂದ ಮಾಡಿದ ಬ್ರೆಡ್ ತಿನ್ನುತ್ತಾರೆ? A Haiti, B Nepal, C Bharat, D Africa. ಉತ್ತರ ಎ ಹೈಟಿ.
ನಾಯಿಗಳು ಯಾವ ಬಣ್ಣಕ್ಕೆ ಹೆದರುತ್ತವೆ? ಎ ಕಿತ್ತಳೆ, ಬಿ ನೀಲಿ, ಸಿ ಕೆಂಪು, ಡಿ ಕಪ್ಪು. ಉತ್ತರ ಬಿ ನೀಲಿ. ಯಾವ ಆಹಾರದಲ್ಲಿ ಎಲ್ಲ ಹದಿಮೂರು ಜೀವಸತ್ವಗಳನ್ನು ಹೊಂದಿದೆ? ಎ ಮೊಟ್ಟೆ, ಬಿ ಆಲೂಗಡ್ಡೆ, ಸಿ ಮೊಸರು, ಡಿ ಜೇನು. ಉತ್ತರ ಎ ಮೊಟ್ಟೆ. ತಿನ್ನಲು ನಂಬರ್ ಒನ್ ಹಣ್ಣು ಯಾವುದು? ಎ ಅನಾನಸ್, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ಬ್ಲೂಬೆರಿ. ಉತ್ತರ ಡಿ ಬ್ಲೂಬೆರಿ. ಯಾವ ಆಹಾರಗಳಲ್ಲಿ ವಿಟಮಿನ್ ಬಿ ಟ್ವೆಲ್ ಇದೆ? ಎ ಮೀನು, ಬಿ ಮೊಟ್ಟೆ, ಸಿ ಕೋಳಿ, ಡಿ ಡೈರಿ ಉತ್ಪನ್ನ. ಉತ್ತರ ಮೇಲಿನ ಎಲ್ಲವೂ. ಯಾವ ಪ್ರಾಣಿ ಜೀವನದಲ್ಲಿ ಎಂದಿಗೂ ಮಲಗುವುದಿಲ್ಲ? ಎ ನವಿಲು, ಬಿ ಬ್ಲೂ ಫ್ರಾಗ್, ಸಿ ಊಸರವಳ್ಳಿ, ಡಿ ಮೊಸಳೆ.
ಉತ್ತರ ಬಿ ಬ್ಲೂ ಫ್ರಾಗ್. ಯಾವ ಪ್ರಾಣಿಯು ತನ್ನ ಜೀವನದ ತೊಂಬತ್ತು ಪರ್ಸೆಂಟ್ರಷ್ಟು ನಿದ್ದೆ ಮಾಡುತ್ತದೆ? ಎ ಊಸರವಳ್ಳಿ, ಬಿ ಮೊಸಳೆ, ಸಿ ನವಿಲು, ಡಿ ಕೋಲ. ಉತ್ತರ ಡಿ ಕೋಲ. ಕಿಡ್ನಿ ಕಲ್ಲು ಆದರೆ ಅಥವಾ ಸ್ಟೋನ್ ಅತಿ ವೇಗವಾಗಿ ಕರಗಿಸುವ ಪದಾರ್ಥ ಯಾವುದು? ಎ ಹಾಲು, ಬಿ ನಿಂಬೆ ರಸ, ಸಿ ಜೇನುತುಪ್ಪ, ಡಿ ಮಜ್ಜಿಗೆ. ಉತ್ತರ ಬಿ ನಿಂಬೆ ರಸ. ಕಾಮಾಲೆ ರೋಗ ಯಾವ ಅವಯವದ ವೈಫಲ್ಯದಿಂದ ಬರುತ್ತದೆ? A liver, B kidney, C ಮೂತ್ರಪಿಂಡ, ಡಿ ಶ್ವಾಸಕೋಶ. ಉತ್ತರ ಎ ಲಿವರ್. ಒಂದು ಸಿಗರೇಟ್ ಸೇದುವುದರಿಂದ ಎಷ್ಟು ನಿಮಿಷಗಳ ಆಯುಷ್ಯ ಕಡಿಮೆಯಾಗುತ್ತದೆ? ಎ ಹನ್ನೊಂದು ನಿಮಿಷ, ಬಿ ಹತ್ತು ನಿಮಿಷ, ಸಿ ಐದು ನಿಮಿಷ, ಡಿ ಹದಿನೈದು ನಿಮಿಷ. ಉತ್ತರ ಎ ಹನ್ನೊಂದು ನಿಮಿಷ. ಭಾರತ ರತ್ನ ಪುರಸ್ಕಾರ ಪಡೆದು ಮೊಟ್ಟ ಮೊದಲ ಭಾರತೀಯ ವಿಜ್ಞಾನಿ ಯಾರು? A Swami Vivekananda, B Abdul Kalam, C Shri Shri Srinivasa Ramanujan, D C V Raman. ಉತ್ತರ ಡಿ ಸಿ ವಿ ರಾಮನ್.
ಯಾವ ರಕ್ತದ ಗುಂಪಿನ ಜನರು ಹೆಚ್ಚು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ? ಎ ಓ ಗುಂಪು, ಬಿ ಎ ಬಿ ಗುಂಪು, ಸಿ ಬಿ ಗುಂಪು, ಡಿ ಎ ಗುಂಪು. ಉತ್ತರ ಬಿ ಎ ಬಿ ಗುಂಪು. ಬದನೆಕಾಯಿ ಜೊತೆ ಏನು ತಿಂದರೆ ಮಾನವನ ಆರೋಗ್ಯಕ್ಕೆ ಅಪಾಯ? ಎ ಬೆಂಡೆಕಾಯಿ, ಬಿ ಆಲೂಗಡ್ಡೆ, ಸಿ ಟೊಮಾಟೊ, ಡಿ ಪುಂಡಿ ಪಲ್ಯ. ಉತ್ತರ ಡಿ ಪುಂಡಿ ಪಲ್ಯ. ಯಾವ ವಿಟಮಿನ್ ಕೊರತೆಯಿಂದ ಒಸಡುಗಳಲ್ಲಿ ರಕ್ತಸ್ರಾವಕ್ಕೆ ಕಾರಣವಾಗುತ್ತದೆ? A vitamin C, B vitamin D, C vitamin K, D vitamin E. ಉತ್ತರ ಎ ವಿಟಮಿನ್ ಸಿ. ಚೇಳಿನ ವಿಷವನ್ನು ಯಾವ ರೋಗವನ್ನು ಗುಣಪಡಿಸಲು ಬಳಸಲಾಗುತ್ತದೆ? A cancer, B sugar, C ಹೃದಯ ರೋಗ, ಡಿ ಕೀಲು ನೋವು. ಉತ್ತರ ಡಿ ಕೀಲು ನೋವು. ಭಾರತದಲ್ಲಿ ಅತಿ ಹೆಚ್ಚು ಹಣವನ್ನು ಹೊಂದಿರುವ ರಾಜ್ಯ ಯಾವುದು? A Tamil Nadu, B Maharashtra, C Kerala, D Karnataka.
ಉತ್ತರ ಬಿ ಮಹಾರಾಷ್ಟ್ರ. ವಯಸ್ಸಾಗದಂತೆ ಯೌವನವಾಗಿರಲು ಯಾವ ಹಣ್ಣನ್ನು ಹೆಚ್ಚಾಗಿ ತಿನ್ನಬೇಕು? ಎ ಕಿತ್ತಳೆ, ಬಿ ಸ್ಟ್ರಾಬೆರಿ, ಸಿ ಕಲ್ಲಂಗಡಿ, ಡಿ ಬಾಳೆಹಣ್ಣು. ಉತ್ತರ ಬಿ ಸ್ಟ್ರಾಬೆರಿ. ಒಂದು ಕಣ್ಣನ್ನು ತೆರೆದುಕೊಂಡು ನಿದ್ರಿಸುವ ಜೀವಿ ಯಾವುದು? ಎ ಇಲಿ, B dolphin, C penguin, D ಬೆಕ್ಕು. ಉತ್ತರ ಬಿ ಡಾಲ್ಫಿನ್. ಯಾವ ಸಮಯದಲ್ಲಿ ನಡೆದರೆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತದೆ? ಎ ಊಟಕ್ಕಿಂತ ಮುಂಚೆ, ಬಿ ಸಂಜೆ, ಸಿ ಬೆಳಗ್ಗೆ, ಡಿ ಊಟದ ನಂತರ. ಉತ್ತರ ಡಿ ಊಟದ ನಂತರ. ಮಾನವರು ಎಲ್ಲ ಬಣ್ಣಗಳಿಗಿಂತ ಯಾವ ಬಣ್ಣವನ್ನು ಅತಿ ಹೆಚ್ಚಾಗಿ ಬಳಸುತ್ತಾರೆ? ಎ ಹಸಿರು, ಬಿ ಕಪ್ಪು, ಸಿ ಬಿಳಿ, ಡಿ ಕೆಂಪು. ಉತ್ತರ ಎ ಹಸಿರು. ಕಾಯಿಲೆ ಯಾವ ಜೀವಿಯಿಂದ ಹರಡುತ್ತದೆ? ಎ ನೊಣ, ಬಿ ಬೆಕ್ಕು, ಸಿ ಜಿರಳೆ, ಡಿ ಇಲಿ. ಉತ್ತರ ಡಿ ಇಲಿ.